ಬನ್ನೂರಿನಲ್ಲಿ ಆನೆ ತುಳಿತಕ್ಕೆ ಒಳಗಾಗಿ ನಿಧನರಾದ ಎಷ್ಟು ಪರಿಹಾರ? ಮೂಡಿಗೆರೆಯಲ್ಲಿ, ಕುಂದೂರಿನಲ್ಲಿ ಆನೆ ತುಳಿತಕ್ಕೆ ಒಳಗಾದವರಿಗೆ ಎಷ್ಟು ಪರಿಹಾರ? ಸಾಯುವವರು ಬೇರೆ ರಾಜ್ಯದವರಾದ್ರೆ karnataka ಖಜಾನೆಯಿಂದ ಹೆಚ್ಚು ಪರಿಹಾರ. ನಮ್ಮ ರಾಜ್ಯದ ಜನ ಆನೆ ತುಳಿತಕ್ಕೆ ಸತ್ತರೆ 5 ಲಕ್ಷ ಪರಿಹಾರ, ಕೇರಳದಲ್ಲಿ ಸತ್ತರೆ 15 ಲಕ್ಷ ಪರಿಹಾರ. ನಿಮ್ಮ ಮನೆ ಜೋಬಿಂದ ತೆಗೆದು ಖರ್ಚು ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಕೊಟ್ಟಿದ್ದೀರಿ ರಾಜ್ಯದ ಖಜಾನೆನ. ನಿಮ್ಮ ಕಾಂಗ್ರೆಸ್ KPCC ನಲ್ಲಿ ಬರ ಬಂದಿಲ್ಲ, KPCC ಇಂದ ಕೊಡಿ. ನೀವು 15 ಲಕ್ಷ ಇದ್ದರೆ 50 ಲಕ್ಷ ಕೊಡಿ. ಈ ಒಂದು ವರ್ಷದಲ್ಲಿ ಹಲವಾರು ಕೆಟ್ಟ ಸಂಪ್ರದಾಯಕ್ಕೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಪೀಠಿಕೆ ಹಾಕಿದೆ. ಇದು ಸರಿಯಾದ ಕ್ರಮ ಅಲ್ಲ. ಇಲ್ಲ ಅಲ್ರಿ, ಇಲ್ಲಿ ನಮ್ಮ ರಾಜ್ಯದಲ್ಲಿ ಆನೆ ತುಳಿತಕ್ಕೊಳಗಾಗಿ ಸತ್ತವರಿಗೆ ಅವರಿಗೆ ಭಾಳ ಕಷ್ಟಪಟ್ಟ ಮೇಲೆ 5 ಲಕ್ಷ ಪರಿಹಾರ. ಇಲ್ಲಿ ಬನ್ನೂರಿನಲ್ಲಿ ಆನೆ ತುಳಿತಕ್ಕೆ ಒಳಗಾಗಿ ನಿಧನರಾದ್ಮೇಲೆ ಎಷ್ಟು ಪರಿಹಾರ ಕೊಟ್ಟರು? ಮೂಡಿಗೆರೆಯಲ್ಲಿ, ಕುಂದೂರಿನಲ್ಲಿ ಆನೆ ತುಳಿತಕ್ಕೆ ಒಳಗಾದವರಿಗೆ ಎಷ್ಟು ಪರಿಹಾರ ಕೊಟ್ಟರು? ಅಂದರೆ ಸಾಯುವವರು ಬೇರೆ ರಾಜ್ಯದವರಾದರೆ karnataka ಖಜಾನೆಯಿಂದ ಹೆಚ್ಚು ಪರಿಹಾರನ? ಇದು ಯಾವ ರಾಜ್ಯದ ಹಿತಾಸಕ್ತಿ, ಯಾವ ರಾಜ್ಯದ ಜನರ ಹಿತಾಸಕ್ತಿ? ನಮ್ಮ ರಾಜ್ಯದ ಜನ ಆನೆ ತುಳಿತಕ್ಕೆ ಸತ್ತರೆ 5 ಲಕ್ಷ ಪರಿಹಾರ, ಕೇರಳದವರು ಆನೆ ತುಳಿತಕ್ಕೆ ಸತ್ತರೆ ಕೇರಳದಲ್ಲಿ ಸತ್ತರೆ 15 ಲಕ್ಷ ಪರಿಹಾರ. ಅಂದರೆ ಯಾವ ಥರದ್ದು ಇದು ಈ ಮಾನದಂಡ ಇದು? ಅಂದರೆ ರಾಜ್ಯದ ಹಿತಾಸಕ್ತಿಯನ್ನು ಕಡೆಗಣಿಸೋ ಮಾನದಂಡ, ರಾಜ್ಯದ ಖಜಾನೆಯನ್ನು ತನ್ನ ರಾಜಕೀಯ ತೆವಲಿಗೆ ಖರ್ಚು ಮಾಡ್ತಕ್ಕಂಥ ರಾಜಕಾರಣ ಮಾಡಲಿಕ್ಕೆ ನಿಮ್ಗೆ ಕೊಟ್ಟಿರೋದು. You are not a owner our treasury, you are only for the trustee. ಆದರೆ ನಿಮ್ಮ ಬಿಹೇವಿಯರ್ ಏನಿದೆ ಅಂದರೆ ನಿಮ್ಮ ಮನೆ ಜೋಬಿಂದ ತೆಗೆದು ಖರ್ಚು ಮಾಡ್ತಾಯಿದ್ದೀವಿ ಅನ್ನೋ ರೀತಿಯಲ್ಲಿ ಕೊಟ್ಟಿದ್ದೀರಿ ರಾಜ್ಯದ ಖಜಾನೆನ. ನಿಮ್ಮ ಕಾಂಗ್ರೆಸ್ KPCC ನಲ್ಲಿ ಬರ ಬಂದಿಲ್ಲ, KPCCಯಿಂದ ಕೊಡಿ. ನೀವು 15 ಲಕ್ಷ ಇದ್ದರೆ 50 ಲಕ್ಷ ಕೊಡಿ. ಆದರೆ ರಾಜ್ಯದ ಖಜಾನೆ ಹಣವನ್ನು ಕೊಡಬೇಕು ಅಂತಾರೆ. ಅಂದರೆ ಬೇಕಾಬಿಟ್ಟಿ ಖರ್ಚು ಮಾಡೋಕ್ಕಲ್ಲ ನಿಮಗೆ ಅಧಿಕಾರ ಕೊಟ್ಟಿರ್ತಕ್ಕಂಥದ್ದು. ಅಧಿಕಾರದ ದುರ್ಬಳಕೆ ಇದು. ಈ ಅಧಿಕಾರದ ದುರ್ಬಳಕೆಯ ನೀತಿಯನ್ನು ನಾವು ಖಂಡಿಸ್ತೇವೆ. ಒಂದು ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ದೀರಿ. ಈ ಕೆಟ್ಟ ಸಂಪ್ರದಾಯ ಮತ್ತು ಆನೆಗಳಲ್ಲೂ karnataka ದ ಆನೆ, ತಮಿಳುನಾಡು ಆನೆ ಅನ್ನೋವಂಥ ಒಂದು ಮಾತನ್ನು ತಮ್ಮ ಸಮರ್ಥನೆಗಾಗಿ ಕೊಟ್ಕೊಂಡಿದ್ದೀರಿ. ಇದು ನಾಚಿಕೆಗೇಡಿನ ಸಂಗತಿ, ಇದು ಸರಿಯಲ್ಲ. ಈ ನಿರ್ಧಾರವನ್ನು ವಾಪಸ್ ತಗೊಳ್ಬೇಕು ಅಂತ ನಾನು ಆಗ್ರಹಿಸ್ತೀನಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.